ಎಲ್ರಿಗೂ. ನಿಮ್ಗೆ ಯಾವುದೋ ಇವೆಂಟ್ಗೆ ಹೋಗಬೇಕು, ಫೇಷಿಯಲ್ ಮಾಡ್ಕೋಬೇಕು ಅಂದ್ಕೊಂತೀರ, ಟೈಮ್ ಇರಲ್ಲ. ಆದರೆ ಮನೆಯಲ್ಲಿ ಏನಾದರೂ ಮಾಡಬೇಕು, ಆ ಗ್ಲೋ ಸಿಗಬೇಕು ನಿಮ್ಮ ಮುಖಕ್ಕೆ ಅಂತಂದರೆ ಏನು ಮಾಡ್ಬೋದು? ತುಂಬಾ ಸಿಂಪಲ್ ಆಗಿರುವಂಥ ಒಂದು ಟಿಪ್ಸನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ಇದು ಏನು ಅಂತಂದರೆ, ಒಂದೆರಡು ಮೂರು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ಯಾರು ಬೇಕಾದರೂ ಇದನ್ನ ಆರಾಮ್ಸೆ ಟ್ರೈ ಮಾಡ್ಬೋದು. ಅರ್ಧ ಗಂಟೆಯಲ್ಲಿ ನಿಮ್ಮ ಮುಖಕ್ಕೆ ಅದ್ಭುತವಾಗಿರುವಂಥ ಗ್ಲೋ ಸಿಗುತ್ತೆ. ಹಾಗಾದರೆ ಏನದು? ಇದನ್ನ ಮಾಡೋದಕ್ಕೆ ಬೇಕಾಗಿರೋದು ನಮಗೊಂದು 2 ಚಮಚದಷ್ಟು ಆಲೂಗಡ್ಡೆ ರಸ. ಆಲೂಗಡ್ಡೆ ರಸನ ನೀವು ಆಲೂಗಡ್ಡೆ ಸಿಪ್ಪೆ ತೆಗೆದುಬಿಟ್ಟು ಒಂದೊಂದು ಕಟ್ ಮಾಡಿ ಗ್ರೇಟರ್ಗೆ ಹಾಕಿ ತುರಿದ್ಬಿಟ್ಟು ಅದನ್ನ ಗ್ರೇಟ್ ಮಾಡಿಬಿಟ್ಟು ಆ ಗ್ರೇಟ್ ಮಾಡಿರೋ ಆಲೂಗಡ್ಡೆ ಏನಿದೆ ಅದನ್ನ ಒಂದು ಬಟ್ಟೆಗೆ ಹಾಕಿ, ಕ್ಲೀನ್ ಬಟ್ಟೆಗೆ ಹಾಕಿ ಫಿಲ್ಟರ್ ಮಾಡಿ ರಸ ತೆಗಿಬೋದು. ಅಥವಾ ಗ್ರೈಂಡ್ ಮಾಡಿಬಿಟ್ಟು ಅದನ್ನ ಫಿಲ್ಟರ್ ಮಾಡಿ ಕ್ಲೀನಾಗಿ 2 ಸ್ಪೂನ್ ರಸ ತೆಗಿಬೋದು. ಇದೇ ಥರ ಟೊಮೆಟೊ ಹಣ್ಣಿದು 2 ಸ್ಪೂನು ರಸ, 2 ಚಮಚದಷ್ಟು ರಸ, ಸ್ವಲ್ಪ ಮುಲ್ತಾನಿ ಮಿಟ್ಟಿ, ಸ್ವಲ್ಪ ಕಡಲೆ ಹಿಟ್ಟು, ಒಂದು ಸ್ವಲ್ಪ ಲಿಂಬೆ ರಸ, 2 ಚಮಚದಷ್ಟು ಆಲೂಗಡ್ಡೆ ರಸ, 2 ಚಮಚದಷ್ಟು ಟೊಮೆಟೊ ರಸ, 1-2 ಚಮಚದಷ್ಟು ಮುಲ್ತಾನಿ ಮಿಟ್ಟಿ, 1 ಅಥವಾ 2 ಸ್ಪೂನಷ್ಟು ನಿಮ್ಗೆ ಹಾಕೊಳ್ಳಿಕ್ಕೆ ಅಂದರೆ ಕುತ್ತಿಗೆ ಮುಖಕ್ಕೆ ಹಾಕೊಳ್ಳಿಕ್ಕೆ ಎಷ್ಟು ಬೇಕೋ ಅಷ್ಟು, ಒಂದೆರಡು ಚಮಚದಷ್ಟು ಕಡಲೆ ಹಿಟ್ಟು, ಒಂದು 10 ಡ್ರಾಪಷ್ಟು ಲಿಂಬೆ ರಸನ ಸೇರಿಸ್ಕೊಂಡು ಕ್ಲೀನಾಗಿ ಕಲಿಸ್ಕೊಳ್ಳಿ. ನಿಮ್ಮ ಮುಖ ತುಂಬ ಸೆನ್ಸಿಟಿವ್ ಪಿಂಪಲ್ಸ್ ಇದೆ, ಆ್ಯಕ್ಟಿವ್ ಪಿಂಪಲ್ಸ್ ಇದೆ, ಆ್ಯಕ್ನೆ ಇದೆ, ರ್ಯಾಷಸ್ ಇದೆ ಅಂತಂದರೆ ಲಿಂಬೆ ರಸ ಹಾಕೊಳ್ಳೋದಕ್ಕೆ ಹೋಗ್ಬಿಡಿ. ಅದರ ಬದಲು ರೋಸ್ ವಾಟರನ್ನು ಉಪಯೋಗ ಮಾಡ್ಬೋದು. ಚೆನ್ನಾಗಿ ಕಲಿಸ್ಕೊಳ್ಳಿ, ಪೇಸ್ಟ್ ಥರ ಮಾಡ್ಕೊಳ್ಳಿ, ಮುಖ ಕ್ಲೀನಾಗಿ ಹಚ್ಕೊಳ್ಳಿ. ಅರ್ಧ ಗಂಟೆ ಬಿಡಿ, 20ರಿಂದ 30 ನಿಮಿಷ ಬಿಡಬೇಕು. ಯಾಕಂತಂದರೆ ಇದು ಯಾವುದು ಕೆಮಿಕಲ್ ಇರುವಂಥ ಮಿಕ್ಸ್ ಅಲ್ಲ, ನ್ಯಾಚುರಲ್ ಮಿಕ್ಸ್ ಆಗಿರೋದ್ರಿಂದ ಇದು ಆಕ್ಟಿವೇಟ್ ಆಗೋಕ್ಕೆ ಟೈಮ್ ತಗೊಳುತ್ತೆ. ಆದ್ದರಿಂದ ಅರ್ಧ ಗಂಟೆ ಬಿಟ್ಟು ತಣ್ಣೀರಲ್ಲಿ ಮುಖ ತೊಳೆಯಿರಿ. ಮುಖ ಒರೆಸ್ಬಿಟ್ಟು 10 ನಿಮಿಷ, ಮುಖ ಒರೆಸ್ಬಿಟ್ಟು ಮಾಯಿಶ್ಚರೈಸರ್ ಹಚ್ಬಿಟ್ಟು 10 ನಿಮಿಷ ನಂತರ ನಿಮ್ಮ ಮುಖನ ನೀವೇ ನೋಡ್ಕೊಳ್ಳಿ ಕನ್ನಡಿಯಲ್ಲಿ. ಇಂಥ ಅದ್ಭುತವಾಗಿರುವಂಥ ಗ್ಲೋ ಇನ್ಸ್ಟೆಂಟ್ ಆಗಿ ಸಿಗುತ್ತೆ. ಆಮೇಲೆ ನೀವು ಫಂಕ್ಷನ್ನಿಗೆ ರೆಡಿಯಾಗಿ ಆರಾಮ್ಸೆ ಹೋಗ್ಬೋದು. ಈ ಟಿಪ್ಸನ್ನು ಟ್ರೈ ಮಾಡಿ ನನಗೆ ಕಮೆಂಟ್ಸನ್ನು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ.